ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ ಇರೋದ್ರಿಂದ ನಮ್ಮ ಮನೆಯಲ್ಲಿ ಸಂಡೇ ಸ್ಪೆಷಲ್ ಭಾನುವಾರದ ಬಾಡೂಟವನ್ನು ತಯಾರು ಮಾಡಿದ್ದೀವಿ. ಸ್ಪೆಷಲ್ಲಾಗಿ ಹೈದ್ರಾಬಾದ್ ಬಿರಿಯಾನಿ ಮಾಡಿದ್ದೀವಿ, ಮಟನ್ ಗ್ರೇವಿ ಮಾಡಿದ್ದೀವಿ, ಅದರ ಜೊತೆಗೆ ಬೋಟಿ ಫ್ರೈ ಮಾಡಿದ್ದೀವಿ, ಜೊತೆಗೆ ಜೋಳದ ರೊಟ್ಟಿ. ಇಷ್ಟು ಸಹ ಇವತ್ತಿನ ಭಾನುವಾರದ ಸ್ಪೆಷಲ್ ಮಾಡಿದ್ದೀವಿ ಫ್ರೆಂಡ್. ನಮ್ಮ ಮನೇಲಿ ನಮ್ಮ ಮನೆಯವರೆಲ್ಲ ಬಡಿಸ್ತಾ ಇದ್ದಾರೆ. ಫಸ್ಟು ಸ್ನ್ಯಾಕ್ಸನ್ನು ಇಡ್ತಿದ್ದಾರೆ, ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು. ನಂತರ ಜೋಳದ ರೊಟ್ಟಿಯನ್ನು ಇಡ್ತಿದ್ದಾರೆ. ಜೋಳದ ರೊಟ್ಟಿ ಇಟ್ಟಾದ ಮೇಲೆ ಬೋಟಿ ಫ್ರೈಯನ್ನು ಹಾಕ್ತಿದ್ದಾರೆ. ಆಹಾ, ಅದರ ಜೊತೆಗೆ ಮಟನ್ ಗ್ರೇವಿಯನ್ನು ಹಾಕ್ತಿದ್ದಾರೆ. ಬೇಗ ಬೇಗ ಬನ್ನಿ ಫ್ರೆಂಡ್ಸ್. ಏನು ಅನ್ನಿಸ್ತಾ ಇದೆ ನಿಮಗೆ ನೋಡ್ತಾ ಇದ್ದರೆ? ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಲ್ವಾ? ಅದ್ರ ಜೊತೆಗೆ ಹೈದ್ರಾಬಾದ್ ಬಿರಿಯಾನಿ ಅಂತ ಸ್ಪೆಷಲ್ಲಾಗಿ ಮಾಡಿದ್ದಾರೆ ನಮ್ಮ ಮನೆಯವರು. ಸೊ ನೋಡಿ ಫ್ರೆಂಡ್ಸ್, ಇದು ಹೈದ್ರಾಬಾದ್ ಬಿರಿಯಾನಿ ಸ್ಪೆಷಲ್ಲು. ಇವತ್ತು ನಮ್ಮ ಮನೇಲಿ ಇಷ್ಟೆಲ್ಲ ಮಾಡಿದ್ದೀವಿ. ಬನ್ನಿ, ಜಾಯ್ನ್ ಆಗಿ ನೀವು ಸಹ ನಮ್ಮ ಜೊತೆಗೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ತಿಂದು ರುಚಿ ಹೇಗಿದೆ ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಮಾಡೋ ವಿಧಾನ ಹೇಗಿದೆ ಅಂತಲೂ ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Bye bye friends.